ನಾವು ಬೆಳಗ್ಗೆಯಿಂದ ರಾತ್ರಿವರೆಗೆ ರಸ್ತೆಯಲ್ಲಿ ಓಡಾಡ್ತಾನೆ ಇರ್ತೀವಿ. ನಡೆದುಕೊಂಡು ಹೋದರೂ ನಾಯಿ ಅಂಟಿಸ್ಕೊಂಡು ಬರುತ್ತದೆ, ಬೈಕ್ನಲ್ಲಿ ಹೋದರೂ ನಾಯಿ ಅಟ್ಟಿಸ್ಕೊಂಡು ಬರುತ್ತದೆ. ಇನ್ನು ಸ್ನೇಹಿತರ ಮನೆಗೆ ಹೋದರೂ ಅಂತೂ ಅಲ್ಲಿರುವ ನಾ ಸಾಕಿದ ನಾಯಿ ಕೂಡ ನೋಡಿ ಗುರ್ರು ಅನ್ನುತ್ತದೆ. ಇದಕ್ಕೆ ಕಾರಣ ನಮ್ಮ ಕರ್ಮವೇ ಹೊರತು ಬೇರೆ ಏನಲ್ಲ. ಹೌದು, ಜಾತಕದ ಯಾರು ರಾಹು ದೋಷ, ಕೇತು ದೋಷ, ಶನಿ ದೋಷ, ಸೂರ್ಯ ಸಂಬಂಧ ದೋಷಗಳು, ಚಂದ್ರ ರಾಹು ಅಥವಾ ಕೇತು ಸಂಬಂಧ, ರಾಹು ರಾಹು ಸಂಬಂಧ, ರಾಹು ಕೇತು ಸಂಬಂಧ, ಕೇತು ಕೇತು ಸಂಬಂಧ, ಸೂರ್ಯ ದೋಷ, ಶನಿ ದೋಷ, ಕೇತು ದೋಷ, ರಾಹು ದೋಷ, ಶನಿವಾರ, ಮಂಗಳವಾರ, ಸೋಮವಾರ ರಾಹು ಕಾಲದಲ್ಲಿ ಹುಟ್ಟಿದರೆ, ಶನಿವಾರ ರಾಹುವಿನ ಸಂಬಂಧ ಗ್ರಹದಲ್ಲಿ ಹುಟ್ಟಿದರೆ, ಪಿತೃದೋಷ ಶಾಪಗಳಿದ್ದರೆ, ಯಾರು ರೋಹಿಣಿ, ಹಸ್ತ, ಶ್ರವಣ, ಹರಿದ್ರ, ಸ್ವಾತಿ, ಆಶ್ಲೇಷ, ಜ್ಯೇಷ್ಠ, ರೇವತಿ, ಪೂರ್ವ ಫಾಲ್ಗುಣಿ, ಅಶ್ವಿನಿ, ಮಖ, ಮೂಲ, ಪುಷ್ಯ, ಅನುರಾಧ, ಉತ್ತರಭಾದ್ರ, ಮೃಗಶಿರ, ಚಿತ್ರ, ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ, ಯಾರು ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ನಾಲ್ಕು, ಏಳು, ಒಂಬತ್ತು ಇದ ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ, ರಾಹು ಕೇತುವಿನ ಸಂಬಂಧ ದೋಷಗಳಿದ್ದರೆ ಇವರು ಎಲ್ಲೇ ಹೋದರೂ ಬಂದರೂ ಅಥವಾ ಗಂಡಾಂತರಗಳೇನಾದರೂ ಇದ್ದರೆ ಬೀದಿ ನಾಯಿ ಬಂದರೂ ಬೊಗಳುತ್ತದೆ, ಗುರ್ರ ಅನ್ನುತ್ತದೆ. ಇದರಿಂದ ಅರ್ಥ ಪರಿಹಾರ ಮಾಡಿಕೊಳ್ಳಿ ಅಂತ ಹೊರತು ಬೇರೆ ಏನೂ ಅಲ್ಲ. ವಿಷಯಕ್ಕೆ ಬಂದರೆ ಕರ್ಮಕ್ಕೆ ಅಧಿಪತಿ ಶನಿದೇವ, ಕಾಲಕ್ಕೆ ಅಧಿಪತಿ ಕಾಲಭೈರವ ಅಂಶವೇ ನಾಯಿ ಅಂತ ಕರಿತೀವಿ. ನಮಗೆ ಗಂಡಾಂತರ ಇದ್ದರೆ ನಾವು ಸಾಕಿದ ನಾಯಿ ನಮ್ಮನ್ನು ಕರ್ಮ ತೆಗೆದುಕೊಂಡು ಅದು ಹೋಗುತ್ತದೆ. ಅಕಸ್ಮಾತ್ ನಮಗೆ ಏನಾದರೂ ಗಂಡಾಂತರ ಇದ್ದರೆ ಪರಿಹಾರ ಮಾಡಿಕೊ ಅಂತ ಬೀದಿ ನಾಯಿ ಬಂದು ಬೊಗಳುತ್ತದೆ. ಅಕಸ್ಮಾತ್ ಗಂಡಾಂತರ ತೀವ್ರವಾಗಿ ಇದ್ದರೆ ಅಟ್ಟಿಸಿಕೊಂಡು ಬಂದು ಭಯಪಡಿಸುತ್ತದೆ ಹೊರತು ಕಚ್ಚಿ ಹಿಂಸೆ ಮಾಡಲು ಅಲ್ಲ. ಅಕಸ್ಮಾತ್ ಕೆಲವರಿಗೆ ಕಚ್ಚಿದರೆ ಕಚ್ಚಿಸಿಕೊಂಡವರು ಅವರಿಂದ ಏನಾದರೂ ಬೇರೆ ನಾಯಿಗೆ ಅಥವಾ ಅದೇ ನಾಯಿಗೆ ಚಿ ಹಿಂಸೆ ತೊಂದರೆ ಆಗಿದ್ದರೆ ತೊಂದರೆ ಕೊಡುತ್ತದೆ. ಅದಕ್ಕೆ ದೋಷ ಪರಿಹಾರ ಮಾಡಿಕೊಂಡರೆ ಸಮಸ್ಯೆ ಹಂತ ಹಂತವಾಗಿ ಕಡಿಮೆ ಆಗುತ್ತದೆ ಪ್ರೀತಿಯಿಂದ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಬೇಕಾದ್ರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.